ಏನ್ರೋ ಬರೀ ಜಾತಿ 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 ಧರ್ಮ ಧರ್ಮ ಅಂತ ಸಾಯ್ತೀರಲ್ರೋ? ಹಾಂ, ಅವಂದು ಆ ಜಾತಿ, ನಮ್ಮದು ಈ ಈ ಜಾತಿ, ಅವಂದು ದೊಡ್ಡ ಕುಲ, ಇವಂದು ಚಿಕ್ಕ ಕುಲ, ಅವನು ಹಿಂದೂ, ಅವನು ಮುಸ್ಲಿಮು, ಬರೀ ಬರೀ ಇದೇ ಆಯ್ತಲ್ರೋ ನಿಮ್ಮದು. ಯಾವಾಗ ಉದ್ಧಾರ ಆಗ್ತೀರೋ ನೀವೆಲ್ಲ? ಹಾಂ, ಥೂ, ನಿಮ್ಮ ಜನ್ಮಕ್ಕಿಷ್ಟು ಬೆಂಕಿ ಮತ್ತು ತುಪ್ಪ ಹಾಕ. ಯಾವಾಗ ಉದ್ಧಾರ ಆಗ್ತೀರೋ? ಬಂಗಾರದ ಕೆಲಸ ಮಾಡುವವನು ಅಕ್ಕಸಾಲಿಗನಾದ, ಮಣ್ಣಿನ ಮಡಕೆ ಕೆಲಸ ಮಾಡುವವನು ಕುಂಬಾರನಾದ, ಮತ್ತು ಚಪ್ಪಲಿ ಕೆಲಸ ಮಾಡುವವನು ಚಮ್ಮಾರನಾದ. ಅವರವರ ಕಾಯಕಕ್ಕೆ ಅನುಗುಣವಾಗಿ ಜಾತಿ ಹುಟ್ಕೊಂಡವೆ ಈ ಹೊರತು ಇಲ್ಯಾರೂ ಜಾತಿ ಹುಟ್ಟಿಸಿಲ್ಲ. ಹ್ಞೂ ಜಾತಿ ಜಾತಿ ಅಂತ ಸಾಯ್ತಿರಲ್ಲ, ನಿಮ್ಮದು ದೊಡ್ಡ ಕುಲ, ನಮ್ಮದು ಚಿಕ್ಕ ಕುಲ ಅಂತ ಅವರೊಂದು ಕಿವಿಯಿಂದ ಹುಟ್ಟ್ಯಾರೇನು? ಹಾಂ, ಎಲ್ಲರೂ ಅವರವರ ತಾಯಿಯ ಗರ್ಭದಿಂದ ಹುಟ್ಟಿರೋದು. ಹ್ಞೂ ಹ್ಞೂ ಯಾರ ಸಹವಾಸ ಮಾಡಬೇಡಿ, ಯಾರ ತಂಟೆಗೆ ಹೋಗಬೇಡ್ರಿ, ನಿಮ್ಮ ಪಾಡಿಗೆ ನೀವಿರ್ರಿ.